ಮೊದಲನೇ ಪ್ರಶ್ನೆ, ಯಾವ ಮೊಬೈಲ್ ಕಂಪನಿಯು ಚಂದ್ರನ ಮೇಲೆ 4G network ಅನ್ನು ಸ್ಥಾಪಿಸುತ್ತದೆ? A Nokia, B Samsung, C Sony, D Apple. ಉತ್ತರ ಎ ನೋಕಿಯಾ. ಎರಡನೇ ಪ್ರಶ್ನೆ, ಕ್ಯಾನ್ಸರ್ ವಿರುದ್ಧ ಹೋರಾಡುವ ನಂಬರ್ 1 ಆಹಾರ ಯಾವುದು? ಎ ಅರಿಶಿಣ, ಬಿ ಕೇಸರಿ, ಸಿ ಏಲಕ್ಕಿ, ಡಿ ಜಾಜಿಕಾಯಿ. ಉತ್ತರ ಎ ಅರಿಶಿಣ. ಮೂರನೇ ಪ್ರಶ್ನೆ, ದ್ರಾಕ್ಷಿಯಿಂದ ಯಾವ ಆಲ್ಕೋಹಾಲ್ ತಯಾರಿಸಲಾಗುತ್ತದೆ? A whisky, B vodka, C beer, D wine. ಉತ್ತರ ಡಿ ವೈನ್. ನಾಲ್ಕನೇ ಪ್ರಶ್ನೆ, ಗರ್ಭ ಧರಿಸುವ ಏಕೈಕ ಪುರುಷ ಜೀವಿ ಯಾವುದು? ಎ ಸಮುದ್ರ ಕುದುರೆ, ಬಿ ಗೂಬೆ, ಸಿ ಕತ್ತೆ, ಡಿ ಡಾಲ್ಫಿನ್. ಉತ್ತರ ಎ ಸಮುದ್ರ ಕುದುರೆ. ಐದನೇ ಪ್ರಶ್ನೆ, ಯಾವ ಹಕ್ಕಿ ಕಂದು ಬಣ್ಣದಿಂದ ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ? A blue jay, B hummingbird, C budgerigar, D flamingo. ಉತ್ತರ ಡಿ ಫ್ಲೆಮಿಂಗೋ. ಆರನೇ ಪ್ರಶ್ನೆ, ತಕ್ಷಣವೇ ವಾಕರಿಕೆ ತಡೆಯಲು ಸಹಾಯ ಮಾಡುವ ಪದಾರ್ಥ? ಎ ಮೊಸರು, ಬಿ ಮೆಣಸು, ಸಿ ಸಕ್ಕರೆ, ಡಿ ಪುದೀನ. ಉತ್ತರ ಡಿ ಪುದೀನ. ಏಳನೇ ಪ್ರಶ್ನೆ, ನಾವು ನಮ್ಮ ಕಣ್ಣುಗಳನ್ನು ಮುಚ್ಚಿದಾಗ ನಾವು ನೋಡುವ ಬಣ್ಣ ಯಾವುದು? ಎ ಬೂದು ಬಣ್ಣ, ಬಿ ಗಾಢ ಹಳದಿ, ಸಿ ಕಪ್ಪು ಬಣ್ಣ, ಡಿ ಬಿಳಿ ಬಣ್ಣ. ಉತ್ತರ ಎ ಬೂದು ಬಣ್ಣ. ಎಂಟನೇ ಪ್ರಶ್ನೆ, ಯಾವ ವಯಸ್ಸಿನಲ್ಲಿ ಉಗುರುಗಳು ವೇಗವಾಗಿ ಬೆಳೆಯುತ್ತವೆ? ಎ 10ನೇ ವಯಸ್ಸು, ಬಿ 15ನೇ ವಯಸ್ಸು, ಸಿ 20ನೇ ವಯಸ್ಸು, ಡಿ 25ನೇ ವಯಸ್ಸು. ಉತ್ತರ ಎ 10ನೇ ವಯಸ್ಸು. ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಕಾಗೆಗಳಿಲ್ಲದ ಗ್ರಾಮ ಯಾವ ರಾಜ್ಯದಲ್ಲಿದೆ? A Uttar Pradesh, B Gujarat, C Assam, D Chhattisgarh. ಉತ್ತರ ಡಿ ಛತ್ತೀಸ್ಗಢ. 10ನೇ ಪ್ರಶ್ನೆ, ಬಿಳಿ ಬಣ್ಣವನ್ನು ಇಷ್ಟಪಡದ ಏಕೈಕ ಪ್ರಾಣಿ ಯಾವುದು? ಎ ಹುಲಿ, ಬಿ ಆನೆ, ಸಿ ಕತ್ತೆ, ಡಿ ನಾಯಿ.
ಉತ್ತರ ಎ ಹುಲಿ. 11ನೇ ಪ್ರಶ್ನೆ, ಬೋಳು ತಲೆ ಬಾರದಂತೆ ಇರಲು ಯಾವ ತರಕಾರಿ ಪ್ರಯೋಜನಕಾರಿ? ಎ ಬೀಟ್ರೂಟ್, ಬಿ ಬಿಳಿ ಬದನೆ, ಸಿ ಆಲೂಗಡ್ಡೆ, ಡಿ ನುಗ್ಗೆಕಾಯಿ. ಉತ್ತರ ಎ ಬೀಟ್ರೂಟ್. 12ನೇ ಪ್ರಶ್ನೆ, ಅತಿಯಾದ ಗೊರಕೆಯಿಂದ ಉಂಟಾಗುವ ಕಾಯಿಲೆ? ಎ ಹೃದಯಾಘಾತ, ಬಿ ಪಾರ್ಶ್ವವಾಯು, ಸಿ ಕಣ್ಣಿನ ಪೊರೆ, ಡಿ ಉಬ್ಬಸ. ಉತ್ತರ ಎ ಹೃದಯಾಘಾತ. 13ನೇ ಪ್ರಶ್ನೆ,
ದಿನಕ್ಕೆ ಎಷ್ಟು ಬಾರಿ ಮೂತ್ರ ವಿಸರ್ಜನೆ ಮಾಡುವುದು ದೇಹಕ್ಕೆ ಒಳ್ಳೆಯದು? ಎ 1ರಿಂದ 2 ಬಾರಿ, ಬಿ 6ರಿಂದ 8 ಬಾರಿ, ಸಿ 4ರಿಂದ 6 ಬಾರಿ, ಡಿ 9ರಿಂದ 10 ಬಾರಿ. ಉತ್ತರ ಬಿ 6ರಿಂದ 8 ಬಾರಿ. 24 ಗಂಟೆಗಳಲ್ಲಿ ಸುಮಾರು 6ರಿಂದ 8 ಬಾರಿ ಮೂತ್ರ ವಿಸರ್ಜನೆ ಮಾಡುವುದು ಸಾಮಾನ್ಯವೆಂದು ಪರಿಗಣಿಸಲಾಗುತ್ತದೆ.
14ನೇ ಪ್ರಶ್ನೆ, ಗಿಳಿಗಳಿಗೆ ಯಾವ ಆಹಾರ ವಿಷಕಾರಿ? A chocolate, B Maggi, C ಅಕ್ಕಿ, ಡಿ ಬಾಳೆಹಣ್ಣು. ಉತ್ತರ ಎ ಚಾಕ್ಲೇಟ್. 15ನೇ ಪ್ರಶ್ನೆ, ಮಾನವನ ಮೆದುಳಿನಿಂದ ಯಾವ ಕಾರ್ಯವನ್ನು ನಿಯಂತ್ರಿಸಲಾಗುವುದಿಲ್ಲ? ಎ ಸೀನು, ಬಿ ಕೋಪ, ಸಿ ನಗು, ಡಿ ನಿದ್ರೆ. ಉತ್ತರ ಎ ಸೀನು. ಯಾವ ದೇಶವು ಅಕ್ಕಿ ಉತ್ಪಾದನೆಯಲ್ಲಿ ನಂಬರ್ 1 ಆಗಿದೆ? A China, B Bharat, C America, D Pakistan. ಉತ್ತರ ಎ ಚೀನಾ.
ಎಷ್ಟು ವರ್ಷಗಳ ನಂತರ ಮಾನವನ ದೇಹದಲ್ಲಿ ಮೂಳೆಗಳು ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತವೆ? ಎ 25 ವರ್ಷಗಳು, ಬಿ 30 ವರ್ಷಗಳು, ಸಿ 35 ವರ್ಷಗಳು, ಡಿ 40 ವರ್ಷಗಳು. ಉತ್ತರ ಡಿ 40 ವರ್ಷಗಳು. ಅತಿಯಾದ ಚಹಾ ಸೇವನೆಯು ದೇಹದಲ್ಲಿ ಯಾವ ರೋಗವನ್ನು ಉಂಟುಮಾಡುತ್ತದೆ? ಎ ಕ್ಯಾನ್ಸರ್, ಬಿ ಹುಣ್ಣು, ಸಿ ಅತಿಸಾರ, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಪ್ರತಿದಿನ ಯಾವ ಆಹಾರವು ಸಾವಿನ ಅಪಾಯವನ್ನು ಹೆಚ್ಚಿಸುತ್ತದೆ? ಎ ಸಕ್ಕರೆ, ಬಿ ಉಪ್ಪು, ಸಿ ಜೇನು, ಡಿ ಹಾಲು.
ಉತ್ತರ ಬಿ ಉಪ್ಪು. ಬಾಯಿಯ ದುರ್ವಾಸನೆ ಹೋಗಲಾಡಿಸಲು ಯಾವ ಹಣ್ಣುಗಳನ್ನು ತಿನ್ನುವುದು ಒಳ್ಳೆಯದು? ಎ ಸೇಬು, ಬಿ ದ್ರಾಕ್ಷಿ, ಸಿ ಪೇರಳೆ, ಡಿ ಕಿತ್ತಳೆ. ಉತ್ತರ ಎ ಸೇಬು. ಯಾವ ಹಣ್ಣು ತಿನ್ನುವುದರಿಂದ ಮಲಬದ್ಧತೆ ಸಮಸ್ಯೆಗಳು ಬೇಗನೆ ನಿವಾರಣೆಯಾಗುತ್ತದೆ? ಎ ಬೆಲ್ಲದ ಹಣ್ಣು, ಬಿ ಬಾಳೆಹಣ್ಣು, ಸಿ ನಿಂಬೆಹಣ್ಣು, ಡಿ ಪಪ್ಪಾಯಿ ಹಣ್ಣು. ಉತ್ತರ ಎ ಬೆಲ್ಲದ ಹಣ್ಣು. ಯಾವ ಹಣ್ಣು ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾವನ್ನು ಕೊಲ್ಲುತ್ತದೆ? ಎ ಕಿತ್ತಳೆ, ಬಿ ಸೇಬು, ಸಿ ಪೇರಳೆ, ಡಿ ದ್ರಾಕ್ಷಿ. ಉತ್ತರ ಬಿ ಸೇಬು. ಕೂದಲು ಉದುರುವಿಕೆಯನ್ನು ತ್ವರಿತವಾಗಿ ನಿಲ್ಲಿಸಲು ಯಾವುದು ಪ್ರಯೋಜನಕಾರಿ? ಎ ನಿಂಬೆ, ಬಿ ತೆಂಗಿನ ಎಣ್ಣೆ, ಸಿ ಮೊಟ್ಟೆ, ಡಿ ಅಲೋವೆರಾ. ಉತ್ತರ ಬಿ ತೆಂಗಿನ ಎಣ್ಣೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯಾವುದು ಕುಡಿದರೆ ಧ್ವನಿ ಮೃದುವಾಗಿ ಸುಂದರವಾಗುತ್ತದೆ? ಎ ಕಬ್ಬಿನ ರಸ, ಬಿ ನಿಂಬೆ ರಸ, ಸಿ ಹಾಲು, ಡಿ ಜೇನು. ಉತ್ತರ ಡಿ ಜೇನು. ಅತಿಯಾದ ನಿದ್ರೆಯು ಯಾವ ರೋಗವನ್ನು ದೇಹದಲ್ಲಿ ಪ್ರಚೋದಿಸುವ ಅಪಾಯವನ್ನು ಹೆಚ್ಚಿಸುತ್ತದೆ? ಎ ಅಧಿಕ ಒತ್ತಡ, ಬಿ ಮಧುಮೇಹ, ಸಿ BP, D ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ನಿಮ್ಮ ಚರ್ಮವನ್ನು ನೈಸರ್ಗಿಕವಾಗಿ ಹೊಳೆಯುವಂತೆ ಮಾಡುವುದು ಯಾವುದು? ಎ ಅರಿಶಿಣ, ಬಿ ತೆಂಗಿನ ಎಣ್ಣೆ, ಸಿ ಅಲೋವೆರಾ, ಡಿ ನಿಂಬೆ ರಸ. ಉತ್ತರ ಎ ಅರಿಶಿಣ. ವಿಪರೀತ ತುರಿಕೆ ಯಾವ ಗಂಭೀರ ಕಾಯಿಲೆಯ ಲಕ್ಷಣ? ಎ ಯಕೃತ್ತಿನ ಕಾಯಿಲೆ, ಬಿ ಮೂತ್ರಪಿಂಡದ ಕಾಯಿಲೆ, ಸಿ ರಕ್ತಹೀನತೆ ಕಾಯಿಲೆ, ಡಿ ಶುಗರ್ ಕಾಯಿಲೆ. ಉತ್ತರ ಮೇಲಿನ ಎಲ್ಲವೂ.
ಯಾವ ದೇಶದ ಜನರು ಹಸುವಿನ ಬದಲು ಕತ್ತೆಯ ಹಾಲು ಕುಡಿಯುತ್ತಾರೆ? A Iran, B Bharat, C China, D Pakistan. ಉತ್ತರ ಎ ಇರಾನ್. ತಲೆಯಿಂದ ಕೂದಲು ಉದುರುವುದು ಯಾವ ಕಾಯಿಲೆಯ ಲಕ್ಷಣವಾಗಿದೆ? A typhoid, B thyroid, C ಅತಿಸಾರ, ಡಿ ಕಾಮಾಲೆ.
ಉತ್ತರ ಬಿ ಥೈರಾಯ್ಡ್. ವಿಶ್ವದ ಯಾವ ದೇಶದಲ್ಲಿ ಗುಲಾಬಿ ವಜ್ರಗಳು ಕಂಡುಬರುತ್ತವೆ? A Switzerland, B Japan, C America, D Russia. ಉತ್ತರ ಡಿ ರಷ್ಯಾ. ಯಾವ ಹಣ್ಣಿನಲ್ಲಿ ಹೆಚ್ಚು ವಿಟಮಿನ್ ಸಿ ಇದೆ? ಎ ಮಾವು, ಬಿ ಬಾಳೆಹಣ್ಣು, ಸಿ ಪೇರಳೆ, ಡಿ ಕಿತ್ತಳೆ. ಉತ್ತರ ಡಿ ಕಿತ್ತಳೆ. ಯಾವ ವಿಟಮಿನ್ ಕೊರತೆ ಇದ್ದರೆ ನಮ್ಮ ದೇಹವು ದುರ್ಬಲವಾಗಿರುತ್ತದೆ? A vitamin E, B vitamin K, C vitamin C, D vitamin D. ಉತ್ತರ ಡಿ ವಿಟಮಿನ್ ಡಿ. ಯಾವ ಎಲೆ ರಸವು ಡೆಂಗು ಜ್ವರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ? ಎ ಪಪ್ಪಾಯಿ ಎಲೆ, ಬಿ ಬೇವಿನ ಎಲೆ, ಸಿ ನಿಂಬೆ ಎಲೆ, ಡಿ ತುಳಸಿ ಎಲೆ. ಉತ್ತರ ಎ ಪಪ್ಪಾಯಿ ಎಲೆ. ಬಾಯಿಯ ಸೋಂಕಿಗೆ ಯಾವ ಹಣ್ಣು ಒಳ್ಳೆಯದು? ಎ ಕಿತ್ತಳೆ, ಬಿ ಸೇಬು, ಸಿ ಪೇರಳೆ, ಡಿ ಸ್ಟ್ರಾಬೆರಿ. ಉತ್ತರ ಡಿ ಸ್ಟ್ರಾಬೆರಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯಾವುದು ಕುಡಿದರೆ ಹೊಟ್ಟೆ ಸದಾ ಶುದ್ಧವಾಗಿರುತ್ತದೆ? ಎ ಹಸಿರು ಚಹಾ, ಬಿ ನೀರು, ಸಿ ಚಹಾ, ಡಿ ಕಾಫಿ. ಉತ್ತರ ಬಿ ನೀರು. ಯಾವ ಹಣ್ಣು ನಿಮ್ಮ ನಾಲಿಗೆಯನ್ನು ಸ್ವಚ್ಛಗೊಳಿಸುತ್ತದೆ? ಎ ಕಿತ್ತಳೆ, ಬಿ ದ್ರಾಕ್ಷಿ, ಸಿ ಪೇರಳೆ, ಡಿ ಸೇಬು. ಉತ್ತರ ಡಿ ಸೇಬು.